ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನ ಖಂಡಿಸಿ ಶುಕ್ರವಾರ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ್ ದಳದ ಕಾರ್ಯಕರ್ತರು ಇಲ್ಲಿನ ಧರ್ಮವೀರ ಸಂಭಾಜಿ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದ ಧ್ವಜ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ಹಿಂದೂ ಧರ್ಮದ ಯುವಕ ದೀಪು ಚಂದ್ರದಾಸ್ ಅವರನ್ನು ಬರ್ಬರವಾಗಿ ಹತ್ಯೆ ಮಾಡಿರುವ ಘಟನೆ ಖಂಡನೀಯ ಮತ್ತು ಅಮಾನವೀಯ ಕೃತ್ಯ ಎಂದು ಪ್ರತಿಭಟನಾಕಾರರು ಕಿಡಿಕಾರಿದರು. ಇಂಥ ಘಟನೆಗಳು ಬಾಂಗ್ಲಾದೇಶದಲ್ಲಿ ಪದೇ ಪದೇ ನಡೆಯುತ್ತಿದ್ದು, ಹಿಂದೂ ಸಮುದಾಯದ ಜನರು ಭಯಭೀತಿಯಲ್ಲಿ ವಾಸಿಸುವಂತಾಗಿದೆ. ಅವರ ಜೀವನ ಹಾಗೂ ಆಸ್ತಿ ರಕ್ಷಣೆಗೆ ಅಲ್ಲಿನ ಸರ್ಕಾರ ತಕ್ಷಣ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಕೆಲವು ವರ್ಷಗಳಿಂದ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಿರಂತರವಾಗಿ ಹಲ್ಲೆ ದೌರ್ಜನ್ಯಗಳು ಮರುಕಳಿಸುತ್ತಲೇ ಇವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ರಾಜತಾಂತ್ರಿಕ ಪ್ರತಿನಿಧಿಗಳು ಹಸ್ತಕ್ಷೇಪ ಮಾಡಬೇಕು. ಕೂಡಲೇ ಹಿಂದೂಗಳ ರಕ್ಷಣೆಗೆ ಮುಂದಾಗಬೇಕು ಎಂದು ಒತ್ತಾಯಿಸಿದ್ದರು. ಒಂದೆಡೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ನಡೆಯುತ್ತಿದ್ದು, ಭಾರತ ದೇಶದೊಳಗೂ ಅಕ್ರಮವಾಗಿ ವಲಸೆ ಬಂದಿರುವ ಬಾಂಗ್ಲಾದೇಶದ ಜನರು ದೇಶದ ನಾನಾ ರಾಜ್ಯಗಳಲ್ಲಿ ನೆಲೆಸಿದ್ದಾರೆ. ಇಂತಹ ಅಕ್ರಮ ವಲಸಿಗರನ್ನು ತಕ್ಷಣ ಗುರುತಿಸಿ ಗಡೀಪಾರು ಮಾಡಬೇಕೆಂದು ಆಗ್ರಹಿಸಿದರು. ಸರ್ಕಾರ ಕೂಡಲೇ ನಮ್ಮ ಮನವಿಗೆ ಸ್ಪಂದಿಸಿ ಮುಂದಿನ ದಿನಗಳಲ್ಲಿ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಹಿಂದೂಪರ ಸಂಘಟನೆಗಳು ಉಗ್ರ ಹೋರಾಟ ನಡೆಸಲಿವೆ ಎಂದು ಎಚ್ಚರಿಸಿದರು. ಕಾರಂಜಿ ಮಠದ ಶ್ರೀ ಗುರುಸಿದ್ಧ ಸ್ವಾಮೀಜಿ, ಹಿಂದೂ ಸಂಘಟನೆಯ ಕೃಷ್ಣ ಭಟ್, ಶಿಲ್ಪಾ ಕೇಕೇರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸ್ವಾಮೀಜಿಯವರು ಖರವಾಗಿ ಖಂಡಿಸಿದ್ದಾರೆ. ಹಾಗಾಗಿ ಭಾರತದ ಪ್ರಧಾನಿಯವರು ತಕ್ಷಣ ಯಾರ್ಯಾರು ಈ ದೇಶದಲ್ಲಿ ಆತಂಕವಾದಿಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಅವರ ಎಲ್ಲರ ಬೆಂಬಲವನ್ನು ಪಡೆದು ಈ ಒಂದು ಬಾಂಗ್ಲಾದೇಶದ ಮೇಲೆ ಯುದ್ಧವನ್ನು ಸಾರಬೇಕು. ತಕ್ಷಣ ಈ ಹಿಂಸಾಚಾರವನ್ನು ನಿಲ್ಲಿಸಬೇಕು ಅನ್ನುವಂಥ ಆಗ್ರಹವನ್ನು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಇಡೀ ದೇಶದಾದ್ಯಂತ ಮಾಡ್ತಾ ಇದೆ.
ಭಾರತದ ಪಕ್ಕದಲ್ಲಿರುವ ಬಾಂಗ್ಲಾದೇಶದಲ್ಲಿ ಕ್ರಾಂತಿಯಾಗಿ ಅಲ್ಲಿ ನಿರಂತರವಾಗಿ ಹಿಂದೂಗಳ ಹತ್ಯೆ, ಹಿಂದೂಗಳ ಆಸ್ತಿಗಳನ್ನ ನಾಶ ಮಾಡೋದು, ಗುಡಿಗುಂಡಾರಗಳ ಮಂದಿರಗಳನ್ನ ಒಡೆದು ಹಾಕೋದು, ಹೀಗೆ ಇಷ್ಟೇ ಅಲ್ಲದೆ ಅಲ್ಲಿರುವ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಂಥ ಈ ಕಾರ್ಯ ಒಂದು ವರ್ಷ ನಿರಂತರ ನಡೀತಾ ಬಂದಿದೆ. ಒಂದಾನೊಂದು ಕಾಲದಲ್ಲಿ ಬಾಂಗ್ಲಾದೇಶ ಬಹಳ ದಯನೀಯ ಪರಿಸ್ಥಿತಿಯಲ್ಲಿತ್ತು. ಆವಾಗ ಆ ಪರಿಸ್ಥಿತಿಯನ್ನು ಕಂಡು ಆಗಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಅವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರ ಕೊಟ್ಟು ಯುದ್ಧ ಮಾಡಿ ಪಾಕಿಸ್ತಾನದ ಬೇರ್ಪಡಿಸಿ ಬಾಂಗ್ಲಾದೇಶ ಸ್ವತಂತ್ರ ರಾಷ್ಟ್ರ ಮಾಡಿದ್ರು.
ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಭಾರತೀಯರ ಎಲ್ಲ ರೀತಿಯಲ್ಲಿ ಅವರು ಸಹಯೋಗ ಸಹಕಾರ ಮಾಡ್ತಾ ಇದ್ದಾರೆ. ಮೊಟ್ಟೆ ಇಲ್ಲಿಂದ ಹೋಗಬೇಕು, ತಿನ್ನುವಂಥ ಆಹಾರ ಇಲ್ಲಿಂದ ಹೋಗಬೇಕು, ಹಣ್ಣು ಹಂಪಲ ಇಲ್ಲಿಂದ ಹೋಗಬೇಕು, ನೀರು ಹಿಡಿದು ಎಲ್ಲವೂ ಕೂಡ ಭಾರತದಿಂದ ಅವ್ರಿಗೆ ಹೋಗಬೇಕು. ಇಷ್ಟೆಲ್ಲ ನಾವು ಆ ದೇಶದ ಅಭಿವೃದ್ಧಿಗೆ, ಬೆಳವಣಿಗೆಗೆ ಇಷ್ಟು ಉಪಕಾರ ಸಹಕಾರ ಮಾಡಿದ್ರು ಕೂಡ ಅಲ್ಲಿಯ ಪ್ರಜೆಗಳು ಹಿಂದೂಗಳ ಮೇಲೆ ಬಹಳ ಅನ್ಯಾಯ ಅತ್ಯಾಚಾರ ಮಾಡುತ್ತಿರುವುದು ಖಂಡನೀಯ ವಿಷಯ. ಇಂದಿರಾ ಗಾಂಧಿಯವರು ಹೇಗೆ ಧೈರ್ಯ ಮಾಡಿ ಪಾಕಿಸ್ತಾನದಿಂದ ಬಾಂಗ್ಲಾದೇಶ ಬರಪಡಿಸಿದ್ರು, ಅದೇ ರೀತಿಯಾಗಿ ಮೋದಿಜಿಯವರಲ್ಲಿ ನಾವು ವಿನಂತಿ ಮಾಡ್ಕೊಳ್ತೀವಿ, ತಕ್ಷಣ ತಾವು ಹಸ್ತಕ್ಷೇಪ ಮಾಡಿ ಆ ಬಾಂಗ್ಲಾದೇಶವನ್ನ ಈ ಅಲ್ಲಿರುವಂತಹ ಜನರ ಅತ್ಯಾಚಾರದಿಂದ ಮುಕ್ತರ ಮಾಡುವಂತಹ ಕಾರ್ಯವನ್ನು ಮಾಡಬೇಕು. ಇಲ್ಲದಿದ್ದರೆ ಇದು ಹಿಂದೂಗಳ ಮನಸ್ಸಿಗೆ ಇವತ್ತು ಬಹಳ ನೋವಾಗಿದೆ. ಯಾರಿಗೆ ನಾವು ಉಪಕಾರ ಮಾಡಿದೀವಿ, ಯಾರ ಸಂರಕ್ಷಣೆ ಮಾಡಿದೀವಿ, ಅದೇ ಜನ ಇವತ್ತು ನಮ್ಮ ಹಿಂದೂಗಳ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡುತ್ತಿರುವುದು ಬಹಳ ಖಂಡನೀಯ ವಿಷಯ. ಇದು ಭಾರತ ತುಂಬೆಲ್ಲ ಇಷ್ಟೇ ಅಲ್ಲ, ವಿದೇಶಗಳಿಗೆ ಜನರು ಕೂಡ ಇದನ್ನು ಖಂಡಿಸ್ತಿದ್ದಾರೆ. ಇಂಥ ಅಮಾನವೀಯ ಕಾರ್ಯಗಳನ್ನ ಇವತ್ತು ಬೆಳಗಾವಿಯಲ್ಲಿ ನಮ್ಮ ಎಲ್ಲ ಹಿಂದೂ ಬಂಧುಗಳು, ಎಲ್ಲ ಬಾಂಧವರು ಕೂಡಿ ಇದನ್ನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕೇವಲ ಹಿಂದೂಗಳಷ್ಟೇ ಅಲ್ಲ, ಭಾರತದಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಇದನ್ನು ಖಂಡನೆ ಮಾಡಬೇಕು. ಇದು ಅಮಾನವೀಯ ಕಾರ್ಯ, ಅತ್ಯಾಚಾರದ ಕಾರ್ಯ. ಈ ಈ ಬಾಂಗ್ಲಾದೇಶದಲ್ಲಿರುವಂತಹ ಈ ಹತ್ಯೆಯನ್ನ, ಅನ್ಯಾಯವನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಭಾರತ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ, ಆದಷ್ಟು ಬೇಗ ಅಲ್ಲಿ ಜನರಿಗೆ ಸಂರಕ್ಷಣೆ ಕೊಡುವಂಥ ಕಾರ್ಯ ಆಗಬೇಕು.
Vinod Kolkar, K M M Kannada news, Belagavi.